ಗುಜರಾತಿನ ಹೃದಯ ಭಾಗದಲ್ಲಿ ಸದ್ದಿಲ್ಲದೆ ಒಂದು ಕೃಷಿ ಕ್ರಾಂತಿ ನಡೆಯುತ್ತಿದೆ. ಒಂದು ಕಾಲದಲ್ಲಿ ರಾಸಾಯನಿಕ ಕೃಷಿಯ ಮೇಲೆ ಅವಲಂಬಿತರಾಗಿದ್ದ ರೈತರು ಈಗ ನೈಸರ್ಗಿಕ ಮತ್ತು ನವೀನ ಕೃಷಿ ಪರಿಹಾರಗಳತ್ತ ಮುಖ ಮಾಡುತ್ತಿದ್ದಾರೆ ಮತ್ತು ವೈವಿಧ್ಯೀಕರಣದಿಂದ ಅಪಾರ ಲಾಭಗಳನ್ನು ಪಡೆದುಕೊಳ್ಳುತ್ತಿದ್ದಾರೆ. ಗುಜರಾತ್ನ ಕಚ್ನ ಭಚೌ ಗ್ರಾಮದಲ್ಲಿ ಸಾಂಪ್ರದಾಯಿಕ ಕೃಷಿಕರಾದ ರತಿಲಾಲ್ ಸೇಥಿಯಾ ಅವರು ಮೊದಲು ಕಡಲೆಕಾಯಿ, ಹತ್ತಿ, ಜೀರಿಗೆ ಮತ್ತು ತರಕಾರಿಗಳ ಸಾಂಪ್ರದಾಯಿಕ ಕೃಷಿಯಲ್ಲಿ ತೊಡಗಿಸಿಕೊಂಡಿದ್ದರು. ಆದರೆ ರಾಸಾಯನಿಕಗಳ ಹಾನಿಕಾರಕ ಪರಿಣಾಮಗಳನ್ನು ಅರಿತ ನಂತರ ಅವರು 2009ರಲ್ಲಿ ಸಾವಯವ ಕೃಷಿಯನ್ನು ಸ್ವೀಕರಿಸಿದರು. ಸುಭಾಷ್ ಪಾಲೇಕರ್ ನೈಸರ್ಗಿಕ ಕೃಷಿ ವಿಧಾನ ಮತ್ತು ಜಂಗಲ್ ಮಾಡೆಲ್ ಎಂದು ಕರೆಯಲಾಗುವ ಬಹುಬೆಳೆ ಪದ್ಧತಿಯನ್ನು ಅಳವಡಿಸಿಕೊಂಡದ್ದು ಅವರ ಅದೃಷ್ಟವನ್ನು ಬದಲಾಯಿಸಿತು. 2017ರಲ್ಲಿ ಅವರು ಸಾವಯವ ಖರ್ಜೂರದ ಕೃಷಿಯನ್ನು ಪ್ರಾರಂಭಿಸಿದರು ಮತ್ತು ಇಂದು ಅವರ ತೋಟವು ಪ್ರಕೃತಿಯ ಶಕ್ತಿಗೆ ಸಾಕ್ಷಿಯಾಗಿದೆ. ಕಚ್ನಲ್ಲಿ ಹೊಸತನದ ಬೇರೂರಿರುವ ಮತ್ತೊಂದು ಉದಾಹರಣೆ ಎಂದರೆ ಹರೀಶ್ ಠಾಕರ್ ಅವರ ತೋಟ. ಅವರು ತಮ್ಮ ಭೂಮಿಯನ್ನು ಇತರ ಬೆಳೆಗಳ ಜೊತೆಗೆ ಡ್ರ್ಯಾಗನ್ ಹಣ್ಣಿನ ಸ್ವರ್ಗವಾಗಿ ಪರಿವರ್ತಿಸಿದ್ದಾರೆ. 2012ರಲ್ಲಿ ವಿಯೆಟ್ನಾಂಗೆ ಮಾಡಿದ ಭೇಟಿ ಅವರನ್ನು ಡ್ರ್ಯಾಗನ್ ಕೃಷಿ ಪ್ರಾರಂಭಿಸಲು ಪ್ರೇರೇಪಿಸಿತು ಮತ್ತು ಇಸ್ರೇಲ್ನಲ್ಲಿ ಕಲಿತ ಹನಿ ನೀರಾವರಿ ಮತ್ತು ಜಂಗಲ್ ಮಾಡೆಲ್ ತಂತ್ರಗಳು ಅವರಿಗೆ ಅದ್ಭುತ ಫಲಿತಾಂಶಗಳನ್ನು ನೀಡಿವೆ ಎಂದು ಅವರು ಹೇಳುತ್ತಾರೆ. ಸರ್ಕಾರದ ಬೆಂಬಲ, ವಿಶೇಷವಾಗಿ ಸಬ್ಸಿಡಿಗಳು ಮಹತ್ತರ ಬದಲಾವಣೆಗೆ ಕಾರಣವಾಗಿವೆ. ಹಿರಿಯ ತೋಟಗಾರಿಕಾ ಅಧಿಕಾರಿಯೊಬ್ಬರು ಕಚ್ ಅಪಾರ ಸಾಮರ್ಥ್ಯವನ್ನು ಹೊಂದಿದ್ದು ಸುಮಾರು 59,000 ಹೆಕ್ಟೇರ್ನಲ್ಲಿ ಹಣ್ಣು ಬೆಳೆಗಳು ಈಗಾಗಲೇ ಬೆಳೆಯುತ್ತಿವೆ ಎಂದು ಹೇಳಿದ್ದಾರೆ. ನಾವೀನ್ಯತೆಯ ಜೊತೆಗೆ ಸುಸ್ಥಿರ ಪದ್ಧತಿಗಳನ್ನು ಅಳವಡಿಸಿಕೊಳ್ಳುವ ರೈತರಿಗೆ ಬೆಂಬಲ ನೀಡಲು ಗುಜರಾತ್ ಸರ್ಕಾರವು ಬದ್ಧವಾಗಿರುವುದು ಅಲ್ಲಿನ ಧನಾತ್ಮಕ ಅಂಶವಾಗಿದೆ.